Milana darling Krishna ಕುಟುಂಬದಲ್ಲಿ ಸಂಭ್ರಮ, ಸ್ಟಾರ್ ಜೋಡಿಗೆ ಹೆಣ್ಣು ಮಗು ಜನನ.
ಇದೇ ಸ್ವರ್ಗ, ಇದೇ ಪ್ರೀತಿ.
ಮಾತೃತ್ವದ ನೋವು, ತ್ಯಾಗ, ಧೈರ್ಯಕ್ಕೆ ಹೆಮ್ಮೆ, ಪತ್ನಿಗಾಗಿ ಡಾರ್ಲಿಂಗ್ ಪ್ರೀತಿಯ ಪೋಸ್ಟ್.
ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನು ಪ್ರೀತಿಸುವೆ.
ಸ್ಯಾಂಡಲ್ವುಡ್ ಸ್ಟಾರ್ ಜೋಡಿ ಮಿಲನಾ ನಾಗರಾಜ್ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ಕುಟುಂಬದಲ್ಲಿ ಸಂಭ್ರಮ ಮನೆ ಮಾಡಿದೆ. ಈ ಜೋಡಿ ಶಿವರಾತ್ರಿ ಹಬ್ಬದ ದಿನ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೇವೆ ಅಂತ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ನೀಡಿದ್ರು. ಅದರಂತೆಯೇ ಈಗ ಮೊದಲ ಮಗುವನ್ನ ಬರಮಾಡಿಕೊಂಡಿದ್ದಾರೆ. ಈ ಖುಷಿಯನ್ನ ನಟ ಡಾರ್ಲಿಂಗ್ ಕೃಷ್ಣ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ನಿನ್ನ ಪಳ ಪಳ ಕಂಗಳ ಬೆಳಕಿನ ಅಂಗಳ ಇನ್ನೂ ನನ್ನದೆ ಕಣೋ ಹುಡುಗನೇ. ನಿನ್ನ ಪಿಸು ಪಿಸು ನುಡಿಗಳ ಆಲಿಸ ಹಂಬಲ ಮುಗಿಯೋದಿಲ್ಲ ಕಣೋ.
ಹೌದು, ತನ್ನ ಇನ್ಸ್ಟಾಗ್ರಾಂನಲ್ಲಿ ಡಾರ್ಲಿಂಗ್ ಹೀಗೆ ಬರೆದುಕೊಂಡಿದ್ದಾರೆ: ನಮಗೆ ಹೆಣ್ಣು ಮಗು ಜನಿಸಿದೆ, ತಾಯಿ ಮಗು ಚೆನ್ನಾಗಿದ್ದಾರೆ. ಈ ಪಯಣದಲ್ಲಿ ಪತ್ನಿ ಮಿಲನಾ ನಾಗರಾಜ್ ಅನುಭವಿಸಿದ ಮಾತೃತ್ವದ ನೋವು, ತ್ಯಾಗ ಮತ್ತು ಅವರ ಧೈರ್ಯಕ್ಕೆ ಹೆಮ್ಮೆ ಪಡ್ತೇನೆ. ಅದ್ಭುತ ಪ್ರಯಾಣದಲ್ಲಿ ಸಾಗುತ್ತಿರುವ ಎಲ್ಲಾ ತಾಯಂದಿರಿಗೆ ಒಂದು ದೊಡ್ಡ ನಮಸ್ಕಾರ. ಮಹಿಳೆಯರ ಬಗ್ಗೆ ಗೌರವ ದ್ವಿಗುಣಗೊಂಡಿದೆ. ಈ ಪ್ರಯಾಣ ನನಗೆ ಹೆಮ್ಮೆ ತಂದಿದೆ. ಜೊತೆಗೆ ಅದೃಷ್ಟದ ತಂದೆ ಆಗ್ತಿದ್ದೇನೆ. ನನಗೀಗ ಮಗಳಿದ್ದಾಳೆ ಎಂದು ಇನ್ಸ್ಟಾಗ್ರಾಂನಲ್ಲಿ ಡಾರ್ಲಿಂಗ್ ಕೃಷ್ಣ ಬರೆದುಕೊಂಡಿದ್ದಾರೆ.
ನನ್ನ ಎಲ್ಲ ನಾಡೆ ನಿನ್ನ ಜೊತೆಯಲೇ ನಿಂಗೆ ಮೀಸಲು ಜೀವವೇ ಹಿಡಿಯೋದು ಬಾಕಿ ನಂಗೆ ಈಗ ಹುಚ್ಚು ಇಂಥ ಖುಷಿಯಲಿ.
ಸ್ಯಾಂಡಲ್ವುಡ್ನ ಈ ಸ್ಟಾರ್ ಜೋಡಿಯು ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ದಿನದಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಚೊಚ್ಚಲ ಹೆಣ್ಣು ಮಗುವನ್ನ ಬರಮಾಡಿಕೊಂಡಿದ್ದಾರೆ. ನಟಿ ಮಿಲನಾ ನಾಗರಾಜ್ ಪ್ರತಿ ತಿಂಗಳು ಬೇಬಿ ಬಂಪ್ ಎಂಜಾಯ್ ಮಾಡ್ತಾ ಇದ್ರು. ಜೊತೆಗೆ ಆ ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿಕೊಳ್ತಿದ್ರು. ಈ ಹಿಂದೆ ಚಂದದ ಫೋಟೋ ಶೇರ್ ಮಾಡಿ ದಂಪತಿ ನೀವು ಏನು ಯೋಚಿಸ್ತೀರಿ, ಹುಡುಗ ಅಥವಾ ಹುಡುಗಿ ಗೆಸ್ ಮಾಡಿ ಅಂತ ಬರೆದುಕೊಂಡಿದ್ರು. ಇದೇ ಬ್ಯೂಟಿಫುಲ್ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಬೇಬಿ ಬಂಪ್ ಫೋಟೋಸ್ ನೋಡಿದ ಅಭಿಮಾನಿಗಳು ನಿಧಿಮಾ ಸೂಪರ್, ಲುಕಿಂಗ್ ಕ್ಯೂಟ್, ಗಂಡೋ ಹೆಣ್ಣೋ ಏನಾದ್ರೂ ಆಗ್ಲಿ, ತಾಯಿ ಮಗುವಿನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಶುಭ ಹಾರೈಸಿದ್ರು. ಅದರಂತೆ ಈಗ ಹೆಣ್ಣು ಮಗು ಜನಿಸಿದ್ದು ತಾಯಿ ಮಗು ಆರೋಗ್ಯವಾಗಿದ್ದಾರೆ.
ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ.
Entertainment bureau, Janashakti news, Bengaluru.